ಈ ಏನು ಮತಗಳ್ಳತನ ನಡೆದಿದೆ, ನಡೀತಾ ಇದೆ, ಇದು ನಿಲ್ಲಬೇಕು ಅನ್ನುವಂಥದ್ದು ನಮ್ಮ ಕಾಂಗ್ರೆಸ್ ಪಕ್ಷದ ಉದ್ದೇಶ. ಆ ಕಾರಣಕ್ಕೆ ಇವತ್ತಿನ ದಿನ ನಮ್ಮ ರಾಜಾಜಿನಗರದಲ್ಲಿ ನಾವೇನು ಇವತ್ತು ಸಾಂಕೇತಿಕವಾಗಿ ನಾವು ಇವತ್ತು ಇದು ವಿರುದ್ಧವಾಗಿ ನಾವು ಸಹಿ ಸಂಗ್ರಹಣೆಯನ್ನು ಮಾಡಿದ್ದೀವಿ. ಇದು ಭಾರತಾದ್ಯಂತ ನಮ್ಮ ಕಾಂಗ್ರೆಸ್ ಪಕ್ಷದ AICCಯ ನಿರ್ದೇಶನ ಮತ್ತು ರಾಷ್ಟ್ರೀಯ ಆಂದೋಲನವಾಗಿ ಮತಗಳ್ಳತನ ನಿಲ್ಲಬೇಕು, ಈ ಪ್ರಜಾಪ್ರಭುತ್ವ ಉಳಿಬೇಕು, ಆ ರೀತಿಯಾದಂಥ ಘೋಷಣೆಯೊಂದಿಗೆ ಇವತ್ತಿನ ಮತಗಳ್ಳತನವನ್ನು ನಿಲ್ಲಿಸಬೇಕು ಅನ್ನುವಂಥ ಒಕ್ಕೊರಲ ರೀತಿಯಲ್ಲಿ ನಾವೆಲ್ಲರೂ ಕೂಡ ಸಹಿ ಸಂಗ್ರಹಣೆಯನ್ನ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮಾಡ್ತಾ ಇದ್ದೀವಿ. ಈ ಒಂದು ಚುನಾವಣಾ ಆಯೋಗ ಏನಿದೆ, ಇದನ್ನೆಲ್ಲ ಕೂಡ ಸರಿಪಡಿಸ್ತಕ್ಕಂಥ ಕೆಲಸನ ಮಾಡಬೇಕು. ಈ ಮತಗಳ್ಳತನವನ್ನು ನಿಲ್ಲಿಸಬೇಕು.
ಪ್ರಜಾಪ್ರಭುತ್ವದ ಕಗ್ಗೊಲೆ, ಇದು ಬಹಳ ಸೂಕ್ತವಾದ ಪದನ ನೀವು ಬಳಸಿದ್ದೀರಾ. ಇಡೀ ದೇಶದಲ್ಲಿ ಇವತ್ತು ಸಂವಿಧಾನದ ಮೂಲಭೂತ ಹಕ್ಕುಗಳಲ್ಲಿ ಒಂದಾದಂತಹ ಮತದಾನ ಇವತ್ತು ಈ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಮತ್ತು ಈ ರಾಷ್ಟ್ರದ ರಾಷ್ಟ್ರಪತಿಗಳಿಗೂ ಇರ್ತಕ್ಕಂಥದ ಮತದಾನ ಒಂದೇ ಒಂದು ಓಟು. ಅಂತ ಓಟು ಇಡೀ ಜೀವಮಾನದಲ್ಲಿ ಒಬ್ಬ ವ್ಯಕ್ತಿಗೆ ಬಹಳ ಪ್ರಮುಖವಾದದ್ದು. ಅಂತ ಓಟನ್ನ ಕೊಟ್ಟು ಈ ದೇಶದ ಪ್ರಗತಿಗೆ ನಾಂದಿಯನ್ನು ಆಡುವಂತ ಸಂದರ್ಭದಲ್ಲಿ ಈ ಸಂವಿಧಾನ ನಮಗೆ ಅಧಿಕಾರವನ್ನ ಕೊಟ್ಟಿದೆ. ಅಂತ ಓಟನ್ನ ಚೋರಿ ಅಂದ್ರೆ ಕಳ್ಳತನ ಮಾಡೋದ್ರ ಮೂಲಕವಾಗಿ ಅಧಿಕಾರಕ್ಕೆ ಬಂದು ಇಡೀ ದೇಶದ ಸಂವಿಧಾನದ ಒಂದು ಕಗ್ಗೊಲೆಯನ್ನ ಮಾಡಿದ್ದಾರೆ ಈ ಬಿಜೆಪಿನವರು ಅನ್ನೋ ನಿಟ್ಟಿನಲ್ಲಿ ನಮ್ಮ ರಾಹುಲ್ ಗಾಂಧಿ ಅವರು ಈ ಒಂದು ಪ್ರಯುಕ್ತವಾಗಿ ಧ್ವನಿಯನ್ನ ಎತ್ತಿ ಇಡೀ ರಾಷ್ಟ್ರದಲ್ಲಿ ಈ ಆಗಿರ್ತಕ್ಕಂಥ ಮತಚೋರಿಯನ್ನ ಜನರ ಮುಂದೆ ತಂದಿಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಅವರ ಕೈನ ನಾವು ಬೆಂಬಲಿಸಬೇಕು ಅನ್ನೋ ಉದ್ದೇಶದಿಂದ ರಾಜಾಜಿನಗರದಲ್ಲೂ ಕೂಡ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಶ್ರೀ ಪುಟ್ಟಣ್ಣನವರ ನೇತೃತ್ವದಲ್ಲಿ, ಮಾಜಿ ಮೇಯರ್ ಆದಂತ ಪದ್ಮಾವತಿ ಅವರ ಮಾರ್ಗದರ್ಶನ, ಹಾಗೆ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಂತ ವಿ ಮನೋಹರ್ ಮತ್ತು ಇಲ್ಲಿನ DCC ಅಧ್ಯಕ್ಷರಾದಂತಹ ಹನುಮಂತರಾಯಪ್ಪನವರು, ಈ ರಾಜಾಜಿನಗರ ಭಾಗದ ಪ್ರಮುಖ ನಾಯಕರುಗಳಲ್ಲಿ ಮೋಹನ್ ಕುಮಾರ್ ಅವರು, ಹಾಗೆ ನನ್ನ ಸ್ನೇಹಿತರಾದಂತ ಈ ಭಾಗದ ರಾಮಂದ್ರ ಭಾಗದ ಬ್ಲಾಕ್ ಅಧ್ಯಕ್ಷರಾದ ಕೃಷ್ಣಮೂರ್ತಿ ಅವರು, ಎಲ್ಲ ಮಹಿಳಾ ಕಾಂಗ್ರೆಸ್ ಲೇಬರ್ ಸೆಲ್ ಅನ್ನ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ಪುಟ್ಟಸ್ವಾಮಿ ಗೌಡರು ಕೂಡ ಈ ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿ ನಮ್ಮ ಜೊತೆ ಸಪೋರ್ಟ್ ಅನ್ನ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತಾ, ಇನ್ನು ಮುಂದಿನ ದಿನಗಳಲ್ಲಿ ರಾಜಾಜಿನಗರದಲ್ಲಿ ಕೊನೆ ಪಕ್ಷ ನಾವು ಒಂದು 50,000ಕ್ಕಿಂತ ಹೆಚ್ಚಿನ ಜನ ಒಂದು ಸಹಿ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ನಿಟ್ಟಿನಲ್ಲಿ ನಾವು ಕಾರ್ಯಕ್ರಮವನ್ನ ರೂಪಿಸ್ತಾ ಇದ್ದೀವಿ.
ಸರ್, ಈ ಒಂದು ರಾಜಾಜಿನಗರ ಭಾಗದಲ್ಲಿ ಬಹಳ ದಿನಗಳಿಂದ ಒಂದು ಬ್ಲಾಕ್ ಅಧ್ಯಕ್ಷರುಗಳ ಬದಲಾವಣೆಯನ್ನ ಮಾಡಬೇಕು ಅನ್ನುವಂಥದ್ದು ಬಹಳ ದಿನಗಳಿಂದ ನಿರೀಕ್ಷೆಯಲ್ಲಿ ಇತ್ತು. ಆ ಒಂದು ಅವಕಾಶವನ್ನ ನನಗೆ ಎರಡನೇ ಬಾರಿ ಮುಂದುವರಿಸುವ ಮೂಲಕವಾಗಿ ನನ್ನ ಸ್ನೇಹಿತರಾದ ಕೃಷ್ಣಮೂರ್ತಿ ಅವರಿಗೆ ಮತ್ತೆ ನನಗೆ ಈ ಭಾಗದಲ್ಲಿ ಬ್ಲಾಕ್ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದಾರೆ. ಈ ಒಂದು ನೇಮಕ ಮಾಡಿದಂತ ಸಂದರ್ಭದಲ್ಲಿ ಕೆಪಿಸಿಸಿ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ಡಿ.ಕೆ. ಶಿವಕುಮಾರ್ ಅವರಿಗೂ, ಕಾರ್ಯಾಧ್ಯಕ್ಷರು ಮತ್ತು ಆಡಳಿತ ವಿಭಾಗದ ಮುಖ್ಯ ನಾಯಕರಾದಂತಹ ಜಿ.ಸಿ. ಚಂದ್ರಶೇಖರ್ ಅವರಿಗೂ ಮತ್ತು ಈ ಒಂದು ಹುದ್ದೆಯನ್ನ ನಮಗೆ ಇಬ್ಬರಿಗೆ ನೇಮಿಸಿಕೊಟ್ಟಂತ ಪುಟ್ಟಣ್ಣ ಅವರಿಗೂ ಮತ್ತು ಜಿಲ್ಲಾ ಅಧ್ಯಕ್ಷರುಗಳಿಗೂ ಮತ್ತು ಈ ನಿಟ್ಟಿನಲ್ಲಿ ಸಹಕರಿಸಿದಂತ ಎಲ್ಲರಿಗೂ ಕೂಡ ನಾವು ಧನ್ಯವಾದವನ್ನ ಅರ್ಪಿಸೋದಕ್ಕೆ ಇಷ್ಟಪಡ್ತೀವಿ.
ನಮ್ಮ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಎರಡು ಬ್ಲಾಕ್ಗೆ ಹೊಸ ಅಧ್ಯಕ್ಷರುಗಳು ಮಾಡಿದ್ದಾರೆ. ಒಂದು ರಾಜಾಜಿನಗರಕ್ಕೆ ನಾಗರಾಜರನ್ನ ಮಾಡಿದ್ದಾರೆ ಮತ್ತು ನನ್ನ ಕೃಷ್ಣಮೂರ್ತಿ ನಾನು ರಾಮಮಂದಿರಕ್ಕೆ ಮಾಡಿದ್ದಾರೆ. ನಮ್ಮನ್ನು ಆಯ್ಕೆ ಮಾಡಿದಂಥ ಪಕ್ಷದ ಎಲ್ಲ ಹಿರಿಯರಿಗೂ ಹಾಗೂ ಅಧ್ಯಕ್ಷರುಗಳಿಗೆ ಎಲ್ಲರಿಗೂ ಧನ್ಯವಾದಗಳು ಅರ್ಪಿಸ್ತೀನಿ.
ಬ್ಲಾಕ್ ಅಧ್ಯಕ್ಷ, ಕಡೆ ಪ್ರಶ್ನೆ, ಈ ಮತ ಬ್ಯಾಂಕು ನಿಮ್ಗೆ ಅಧಿಕಾರ ಕೊಟ್ಟಿದ್ದಾರೆ, ಒಂದು ರೆಕಾರ್ಡ್ ನ ಮುರಿತಿರೋ ಸರ್ ಇದನ್ನ ರಾಜಾಜಿನಗರ ಮತ ವಿಧಾನಸಭಾ ಕ್ಷೇತ್ರಕ್ಕೆ?
ಖಂಡಿತ ಖಂಡಿತ. ನಮಗೊಂದು ಟಾರ್ಗೆಟ್ ಕೊಟ್ಟಿದ್ದಾರೆ, ಇಷ್ಟು ಮಾಡಬೇಕು ಅಂತೇಳಿ. ಈಗ ಆ ಟಾರ್ಗೆಟ್ ಮೀರಿ ನಾವು ಸಹಿ ಸಂಗ್ರಹಣೆ ಮಾಡ್ತೀವಿ.
ಸಹಿ ಸಂಗ್ರಹಣೆ ಮಾಡಿ ಕ್ಷೇತ್ರನ ಕಾಂಗ್ರೆಸ್ ತೆಕ್ಕೆ ತಗೊಳ್ತಾರೆ ಸರ್ ವಿಧಾನಸಭಾ ಕ್ಷೇತ್ರಕ್ಕೆ ನಾನು ಮಾತಾಡ್ತೇನೆ.
ಖಂಡಿತ. ಈಗ ಮುಂದೆ GB election ಬರುತ್ತೆ. ಅದರಲ್ಲಿ ನಾವು ಎಲ್ಲ ವಾರ್ಡ್ಗಳನ್ನು ನಾವು ಕಾಂಗ್ರೆಸ್ ತಕ್ಕೆ ತಗೊಂಡು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ನ ಈ ರಾಜಾಜಿನಗರ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಜಯಭೇರಿ ಮೊಳಗಿಸ್ತೀವಿ.